ನೋಡಿ, ಶ್ರೀರಾಮಚಂದ್ರನನ್ನ ಎಷ್ಟು ವರ್ಷ, ಸಾವಿರಾರು ವರ್ಷ ಬಂದಿಯಾಗಿ ಇಟ್ಟಿದ್ರು ಶ್ರೀರಾಮಚಂದ್ರನನ್ನು. ಇವತ್ತು ಆಜಾದ್ ಅಂತೇಳಿದ್ರೆ ಅವರನ್ನ ಸ್ವಾತಂತ್ರ್ಯ ಮಾಡುವಂತ ಕೆಲಸ ನಮ್ಮೆಲ್ಲರೂ ಒಬ್ಬಿಬ್ಬರಲ್ಲ, ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನರು ಜೀವ ಕಳ್ಕೊಂಡಿದ್ದಾರೆ, ಆಸ್ತಿ ಪಾಸ್ತಿ ಕಳ್ಕೊಂಡಿದ್ದಾರೆ, ವ್ಯವಹಾರ ಕೂಡ ಕಳ್ಕೊಂಡಿದ್ದಾರೆ. ಆದರೆ ಭವ್ಯವಾದ ಒಂದು ರಾಮ ಮಂದಿರ ತಯಾರಾಯಿತು. ಇವಾಗ ನಮ್ಮ ಈ ಆಸ್ಥ, ನಮ್ಮ ಧರ್ಮದ ಒಂದು ನಮ್ಮ ಆಸ್ಥ, ನಮ್ಮ ಹೆಮ್ಮೆ, ಅದು ನಿಮ್ಗೆ ಎಲ್ಲೆಲ್ಲೂ ನೋಡ್ತಾ ಇದೆ ಜನರು. ನಾನು ನಾನೊಬ್ಬ Hindu, I am a proud Hindu ಅಂತ ಹೇಳುವಂತ ಒಂದು ಪರಿಸ್ಥಿತಿ ಇದು ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ದೇಶದಲ್ಲೂ ಕೂಡ. ಇವಾಗ ತಮ್ಗೆ ಗೊತ್ತಿರ್ಬೋದು, ಸಾಧಾರಣ ಈ ಆಫ್ ಯುರೋಪ್ ಮತ್ತೆ ಅಮೆರಿಕದಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಜನರು ನೀವು ಅಂದ್ರೆ ಇಪ್ಪತ್ತರಿಂದ ಮೂವತ್ತು ವರ್ಷದವರು ಪೇಗನ್ಸ್ ಅಂತ ಹೇಳ್ತಾರೆ. ಅವರು ಯಾವ ಧರ್ಮವನ್ನು ನಂಬುವುದಿಲ್ಲ. ಹಿಂದೂ ಧರ್ಮದ ಬಗ್ಗೆ ಬಹಳಷ್ಟು ಆಸಕ್ತಿ ಪ್ರಚ ಪ್ರಪಂಚದಾದ್ಯಂತ ಬರ್ತಾ ಇದೆ ಎಲ್ಲ ದೇಶದಲ್ಲಿ. ಈಗ ನಮ್ಮ ದೇಶದಲ್ಲಿ ಮಾತ್ರ ಹಿಂದೂಗಳು ಬಿಟ್ಟು ಬೇರೆ ಧರ್ಮಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಬೇರೆ ದೇಶದಲ್ಲಿ ಅವರವರ ಧರ್ಮ, ಮುಸಲ್ಮಾನರು ಕೂಡ ಧರ್ಮ ಪರಿವರ್ತನೆ ಮಾಡಿ ಹಿಂದೂ ಧರ್ಮಕ್ಕೆ ಬರ್ತಾ ಇದ್ದಾರೆ, ಕ್ರಿಶ್ಚಿಯನ್ಸ್ ಕೂಡ ಬರ್ತಾರೆ. ನಂಬರ್ ಕಡಿಮೆ ಇರ್ಬೋದು, ಅದು ಖಂಡಿತವಾಗಿ ಇನ್ಕ್ರೀಸ್ ಆಗ್ತದೆ. ನಮ್ಮ ದೇಶದಲ್ಲಿ ಕೂಡ ಬಹಳಷ್ಟು ಜನ ಬಹಳಷ್ಟು ಪರಿವರ್ತನೆ ಆಗಿದೆ. ಶ್ರೀರಾಮಚಂದ್ರ ಖಂಡಿತವಾಗಿ ನಮ್ಮ ಪೂರ್ವಜ ಮಾತ್ರ ಅಲ್ಲ, ಎಲ್ಲರದ್ದು ಬಾ ಪ್ರತಿ ಭಾರತೀಯನೇ ಪೂರ್ವಜ. ಯಾವಾಗ ಶ್ರೀರಾಮಚಂದ್ರ ಇದ್ನೋ ಆವಾಗ ಬೇರೆ ಯಾವುದೋ ಒಂದು ಧರ್ಮ ಇರಲಿಲ್ಲ. ಶ್ರೀರಾಮಚಂದ್ರನಿಗೆ ಧರ್ಮನೇ ಇರಲಿಲ್ಲ. ಅವನೊಬ್ಬ ಮಾನವ, ಒಬ್ಬ ದೇವರು. ನೋಡಿ, ಶ್ರೀರಾಮಚಂದ್ರನನ್ನ ಎಷ್ಟು ವರ್ಷ, ಸಾವಿರಾರು ವರ್ಷ ಬಂದಿಯಾಗಿ ಇಟ್ಟಿದ್ರು ಶ್ರೀರಾಮಚಂದ್ರನನ್ನು. ಇವತ್ತು ಆಜಾದ್ ಅಂತೇಳಿದ್ರೆ ಅವರನ್ನ ಸ್ವಾತಂತ್ರ್ಯ ಮಾಡುವಂತ ಕೆಲಸ ನಮ್ಮೆಲ್ಲರೂ ಒಬ್ಬಿಬ್ಬರಲ್ಲ, ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನರು ಜೀವ ಕಳ್ಕೊಂಡಿದ್ದಾರೆ, ಆಸ್ತಿ ಪಾಸ್ತಿ ಕಳ್ಕೊಂಡಿದ್ದಾರೆ, ವ್ಯವಹಾರ ಕೂಡ ಕಳ್ಕೊಂಡಿದ್ದಾರೆ. ಆದರೆ ಭವ್ಯವಾದ ಒಂದು ರಾಮ ಮಂದಿರ ತಯಾರಾಯಿತು. ಇವಾಗ ನಮ್ಮ ಈ ಆಸ್ಥ, ನಮ್ಮ ಧರ್ಮದ ಒಂದು ನಮ್ಮ ಆಸ್ಥ, ನಮ್ಮ ಹೆಮ್ಮೆ, ಅದು ನಿಮ್ಗೆ ಎಲ್ಲೆಲ್ಲೂ ನೋಡ್ತಾ ಇದೆ ಜನರು. ನಾನು ನಾನೊಬ್ಬ Hindu, I am a proud Hindu ಅಂತ ಹೇಳುವಂತ ಒಂದು ಪರಿಸ್ಥಿತಿ ಇದು ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ದೇಶದಲ್ಲೂ ಕೂಡ. ಇವಾಗ ತಮ್ಗೆ ಗೊತ್ತಿರ್ಬೋದು, ಸಾಧಾರಣ ಈ ಆಫ್ ಯುರೋಪ್ ಮತ್ತೆ ಅಮೆರಿಕದಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಜನರು ನೀವು ಅಂದ್ರೆ ಇಪ್ಪತ್ತರಿಂದ ಮೂವತ್ತು ವರ್ಷದವರು ಪೇಗನ್ಸ್ ಅಂತ ಹೇಳ್ತಾರೆ. ಅವರು ಯಾವ ಧರ್ಮವನ್ನು ನಂಬುವುದಿಲ್ಲ.
ಹಿಂದೂ ಧರ್ಮದ ಬಗ್ಗೆ ಬಹಳಷ್ಟು ಆಸಕ್ತಿ ಪ್ರಚ ಪ್ರಪಂಚದಾದ್ಯಂತ ಬರ್ತಾ ಇದೆ. ಎಲ್ಲ ದೇಶದಲ್ಲಿ ಈಗ ನಮ್ಮ ದೇಶದಲ್ಲಿ ಮಾತ್ರ ಹಿಂದೂಗಳು ಬಿಟ್ಟು ಬೇರೆ ಧರ್ಮಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಬೇರೆ ದೇಶದಲ್ಲಿ ಅವರವರ ಧರ್ಮ, ಮುಸಲ್ಮಾನರು ಕೂಡ ಧರ್ಮ ಪರಿವರ್ತನೆ ಮಾಡಿ ಹಿಂದೂ ಧರ್ಮಕ್ಕೆ ಬರ್ತಾ ಇದ್ದಾರೆ, ಕ್ರಿಶ್ಚಿಯನ್ಸ್ ಕೂಡ ಬರ್ತಾರೆ. ನಂಬರ್ ಕಡಿಮೆ ಇರ್ಬೋದು, ಅದು ಖಂಡಿತವಾಗಿ ಇನ್ಕ್ರೀಸ್ ಆಗ್ತದೆ. ನಮ್ಮ ದೇಶದಲ್ಲಿ ಕೂಡ ಬಹಳಷ್ಟು ಜನ ಬಹಳಷ್ಟು ಪರಿವರ್ತನೆ ಆಗಿದೆ. ಶ್ರೀರಾಮಚಂದ್ರ ಖಂಡಿತವಾಗಿ ನಮ್ಮ ಪೂರ್ವಜ ಮಾತ್ರ ಅಲ್ಲ, ಎಲ್ಲರದ್ದು ಬಾ ಪ್ರತಿ ಭಾರತೀಯನ ಪೂರ್ವಜ. ಯಾವಾಗ ಶ್ರೀರಾಮಚಂದ್ರ ಇದ್ನೋ ಆವಾಗ ಬೇರೆ ಯಾವುದೂ ಒಂದು ಧರ್ಮ ಇರಲಿಲ್ಲ. ಶ್ರೀರಾಮಚಂದ್ರನಿಗೆ ಧರ್ಮನೇ ಇರಲಿಲ್ಲ. ಅವನೊಬ್ಬ ಮಾನವ, ಒಬ್ಬ ದೇವರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.